ಆ ಅಧಿಕಾರ ಏನಕ್ಕೆ ಅಂದ್ರೆ ಹಣ ಗಳಿಸ್ಲಿಕ್ಕೆ. ಯಡಿಯೂರಪ್ಪನ ಮಕ್ಕಳು ಬೀದಿ ಹೋರಾಟಕ್ಕೆ ಬಂದಿಲ್ಲ, ಗುಂಪುಗಾರಿಕೆಯನ್ನ ಮಾಡಿಕೊಂಡು ಹುಚ್ಚಾಟ ನಡೆಸ್ತಾ ಇದ್ದಾರೆ. ಯಡಿಯೂರಪ್ಪನ ಮಕ್ಕಳು ಇಬ್ಬರು, ಒಬ್ಬ ರಾಜ್ಯಕ್ಕೆ ಒಬ್ಬ ಕೇಂದ್ರಕ್ಕೆ. ಮಂಜುಳಾ ಅರವಿಂದ ಲಿಂಬಾವಳಿ ಅವರಿಗೆ ಯಾಕಪ್ಪ ಟಿಕೆಟ್ ಕೊಟ್ರಿ? ಬೇರೆ ಯಾರು ಗೊತ್ತಿರ್ಲಿಲ್ವಾ ಕಾರ್ಯಕರ್ತರು? ಯಾವ ಹಿಂದುತ್ವವೂ ಇಲ್ಲಿ ಉಳಿದಿಲ್ಲ. ಬಿಜೆಪಿ ನಿರಂತರವಾಗಿ ದ್ವೇಷ ಭಾಷಣಗಳನ್ನು ಮಾಡ್ತಾ ಇರುವಂಥದ್ದು. ಕರ್ನಾಟಕದಲ್ಲಿ ಬಿಜೆಪಿ ಜಗಳ ಬೀದಿಗೆ ಬಂದಿದೆ. ಭಿನ್ನಮತದ ಹೆಸರಿನಲ್ಲಿ ಬಡ್ದಾಡ್ತಾ ಇದ್ದಾರೆ. ಯಾಕೆ ಬಡ್ದಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅಸ್ತಿತ್ವಕ್ಕಾಗಿ ಬಡ್ದಾಡ್ತಾವ್ರೆ. ಈ ಪಕ್ಷದ ಅಧಿಕಾರ ನನ್ನ ಹಿಡಿತಕ್ಕೆ ಸಿಗಬೇಕು ಅನ್ನುವಂತಹ ಒಂದು ಗುಂಪು, ಇನ್ನೊಂದು ನನ್ನ ಹತ್ರನೇ ಇರಬೇಕು, ನಮ್ಮ ಹತ್ರನೇ ಇರಬೇಕು ಅನ್ನುವಂಥದ್ದು ಮತ್ತೊಂದು ಗುಂಪು. ಈ ಕಾರಣಕ್ಕೋಸ್ಕರ ಬಿಜೆಪಿ ಬಡದಾಟ ಬೀದಿಗೆ ಬಂದಿದೆ. ಈ ಕಾರಣಕ್ಕಾಗಿ ಬಿಜೆಪಿಯವರು ಉಚ್ಚಾಟನೆ ಅಂತನ್ನುವಂಥ ಒಂದು ಹೆಸರನ್ನು ತಗೊಂಡು ಒಂದು ರೀತಿಯ ನೋಟಿಸು ಏನೇನೋ ಹೇಳ್ತಾ ಇದ್ದಾರೆ. ಆದರೆ ನೋಡಿದವರಿಗೆ ಇದೊಂದು ಹುಚ್ಚಾಟದಂತೆ ಕಾಣ್ತಾ ಇದೆ. ಸಂಘ ಅಥವಾ ಸಂಘ ಪರಿವಾರದವರು ಅಥವಾ ವಿರೋಧ ಪಕ್ಷದವರಿಗೆ ಇದು ಹುಚ್ಚಾಟದ ರೀತಿಯಲ್ಲಿ ಗೇಲಿಯಾಗಿ ಕಾಣ್ತಾ ಇದೆ. ನೋಡಿ, ದೇಶದಲ್ಲಿ ಭ್ರಷ್ಟಾಚಾರವನ್ನು ಕಿತ್ತೊಗಿಬೇಕು, ವಂಶವಾದವನ್ನು ತೆಗೆದು ಒಗಿಬೇಕು, ಆ ವಂಶವಾದವನ್ನು ಈ ದೇಶದಲ್ಲಿ ಮತ್ತೆ ಕಾಣದಂತೆ ಮಾಡಿ ಪ್ರಜಾಪ್ರಭುತ್ವವನ್ನು ಉಳಿಸಬೇಕು. ಇದು ಮೋದಿಯವರ ಭಾಷಣ ಆಗಿತ್ತು. ಅದಕ್ಕೋಸ್ಕರ ಅವರು ಟಾರ್ಗೆಟ್ ಮಾಡಿದ್ದು ಯಾರನ್ನ ಅಂತ ಹೇಳಿದರೆ ಕಾಂಗ್ರೆಸ್ಸನ್ನ. ಕಾಂಗ್ರೆಸ್ಸಿನ ಮೂಲ ವಂಶವಾದ ಅಥವಾ ಕುಟುಂಬ ರಾಜಕಾರಣವನ್ನು ತಗೊಂಡು ಅವರು ಅಧಿಕಾರಕ್ಕೆ ಬಂದರು. ಆದರೆ ಇವತ್ತು ಕರ್ನಾಟಕದಲ್ಲಿ ಬಿಜೆಪಿಯಲ್ಲಿ ಏನು ನಡೀತಾ ಇದೆ ನಾವು ನೋಡಬಹುದು. ಕರ್ನಾಟಕದಲ್ಲಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಅವರ ಮಗನಿಗೆ ಮತ್ತೆ ಪಟ್ಟ, ಅವನೇ ನಾಯಕನಾಗಿರಬೇಕು. ಇದು ಒಂದಷ್ಟು ಜನರ ಒಂದು ರೀತಿಯ ಒತ್ತಡ. ಆದರೆ ಈ ಸಂದರ್ಭದಲ್ಲಿ ನಮ್ಮ ಸ್ನೇಹಿತರು ಪ್ರಶ್ನೆ ಕೇಳಿದರು, ಹಾಗಿದ್ರೆ ಕರ್ನಾಟಕದಲ್ಲಿ ಬಿಜೆಪಿಯನ್ನು ಕಟ್ಟಿ ಬೆಳೆಸಿದವರು ಯಾರು? ಹಾಗಿದ್ರೆ ಆ ಹಿಂದುತ್ವಕ್ಕೆ, RSSನ ಸಂಸ್ಕಾರದ ಹಿಂದುತ್ವಕ್ಕೆ ಬದ್ಧರಾಗಿ ಯಾರಿದ್ದಾರೆ, ಯಾರು ಈ ವಿಚಾರಧಾರೆಯಲ್ಲಿ ಇದ್ದಾರೆ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೇಳಿದರು. ಈ ವಿಚಾರ ಈಗಾಗಲೇ ಈ ಒಂದು ಬಿಜೆಪಿಯ ಬಡಿದಾಟ ಅಥವಾ ನೋಟಿಸು ಉಚ್ಚಾಟನೆ ಈ ವಿಚಾರದಲ್ಲಿ ಬಂದುಬಿಟ್ಟಿದೆ. ನೋಡಿ, ಯಾವ ಒಂದು RSS ಹಿಂದುತ್ವದ ಹೆಸರಿನಲ್ಲಿ, ಸಂಸ್ಕಾರದ ಹೆಸರಿನಲ್ಲಿ, ಶಿಸ್ತಿನ ಹೆಸರಿನಲ್ಲಿ ಒಂದು ಪಕ್ಷವನ್ನು ಕಟ್ಟಿದೆಯೋ ಆ ಪಕ್ಷದಲ್ಲಿ ಅಶಿಸ್ತಿನಿಂದ ಬೀದಿ ಬಡದಾಟ ನಡೀತಾ ಇದೆ. ಇಲ್ಲಿ ನಡೀತಾ ಇರೋದು ಹಿಂದುತ್ವದಕ್ಕಾಗಿ, ಭಾರತೀಯತೆಯ ರಕ್ಷಣೆಗಾಗಿ ಅಥವಾ ಭಾರತೀಯ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ಅಲ್ಲ, ತಮ್ಮ ಅಸ್ತಿತ್ವಕ್ಕಾಗಿ. ಅದಕ್ಕೆ ಬಸವನಗೌಡ ಪಾಟೀಲ್ ಹೇಳ್ತಾ ಇದ್ದಾರೆ, ನಾನು ಹೋರಾಟ ಮಾಡ್ತಾ ಇರುವಂಥದ್ದು ವಕ್ಫ್ ಅನ್ನುವಂಥದ್ದು ಸರಿಯಾಗಿ ಹೇಳ್ತಾ ಇಲ್ಲ ಅವರು. ವಕಫು ವಕಫು ಅಂತಾರೆ. ವಕ್ಫ್ ಭೂಮಿಯನ್ನ ನಾವು ಉಳಿಸ್ಲಿಕ್ಕಲ್ಲ, ಅಂದರೆ ರೈತರ ಭೂಮಿಯನ್ನ ರೈತರಿಗೆ ಕೊಡಿಸ್ಲಿಕ್ಕೆ ಹೋರಾಟ ಮಾಡ್ತಿದ್ದೀವಿ. ವಕ್ಫ್ ಹೆಸರಲ್ಲಿ ಮುಸಲ್ಮಾನರು ಈ ದೇಶದ, ಈ ರಾಜ್ಯದ ರೈತರ ಜಮೀನನ್ನ, ಮಠಗಳ ಆಸ್ತಿಯನ್ನ ಕಬಳಿಸ್ಲಿಕ್ಕೆ ಹೊರಟಿದ್ದಾರೆ. ಇದು ತಪ್ಪ. ನಾವು ಬಿಜೆಪಿಯ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ ಅಂತ ಒಂದ್ಸಲಿ ಹೇಳಿದ್ರೆ, ಮತ್ತೊಂದ್ಸಲಿ ಅವರು ಹೇಳ್ತಾರೆ ಅಪ್ಪ ಮಕ್ಕಳು ಭ್ರಷ್ಟರು, ಭ್ರಷ್ಟರಿಗೆ ಹೋಗಿದ್ರು ಅಂತ ಹೇಳಿ ಮತ್ತೊಂದ್ಸಲಿ ಹೇಳ್ತಾರೆ. ಮತ್ತೊಂದ್ಸಲಿ ಹೇಳ್ತಾರೆ ಫೇಕ್ ಸಿಗ್ನೇಚರ್ ಮಾಡುವ ಮೂಲಕ ಅಪ್ಪನ ಅನೇಕ ಫೈಲ್ಗಳನ್ನು, ಸಾವಿರಾರು ಫೈಲ್ಗಳನ್ನು ವಿಲೇವಾರಿ ಮಾಡಿದಂತಹ ಒಬ್ಬ ಡೂಪ್ಲಿಕೇಟ್ ಮನುಷ್ಯ, ಇಂಥವನ ಕೈಯಲ್ಲಿ ಈ ದೇಶದ ಪಕ್ಷದ ಆಡಳಿತ ಇರಬಾರ್ದು ಅಂತ ಹೇಳಿ ಮತ್ತೊಮ್ಮೆ ಹೇಳ್ತಾ ಇದ್ದಾರೆ. ಹಾಗಿದ್ರೆ ನಿಜಕ್ಕೂ ಪಕ್ಷವನ್ನು ಕಟ್ಟಿದವರು ಯಾರು ಅಂತ ಹೇಳಿದರೆ, ಪಕ್ಷವನ್ನು ಕಟ್ಟಿದ ಪ್ರಾಮಾಣಿಕ ಸ್ವಯಂ ಸೇವಕರು ಅವರು ಯಾರು ಅಂತ ಹೇಳಿದರೆ ಹಳ್ಳಿ ಹಳ್ಳಿ ಗಲ್ಲಿ ಗಲ್ಲಿಗಳಲ್ಲಿ ಶಾಖೆಗಳಲ್ಲಿದ್ದಾರೆ. ಶಾಖೆಗಳಲ್ಲಿ ಇರುವಂತಹ ವ್ಯಕ್ತಿಗಳು ಅವತ್ತಿನ ದಿನದಲ್ಲಿ ಒಂದೊಂದು ಅಕ್ರಮಗಳನ್ನು ಹುಡುಕಿ ತಂದು ಅವತ್ತಿನ ನಾಯಕರಾಗಿದ್ದಂತಹ ಎ.ಕೆ. ಸುಬ್ಬಯ್ಯ ಇರಬಹುದು, ಅಥವಾ ಬಿ.ಬಿ. ಶಿವಪ್ಪನವ್ರು ಇರಬಹುದು, ಅಥವಾ ಯಡಿಯೂರಪ್ಪನವ್ರು ಇರಬಹುದು, ಇವ್ರ ಕೈಗೆ ಕೊಡ್ತಾ ಇದ್ರು. ಆ ಏನು ಸಮಸ್ಯೆಗಳಿದ್ದು ಆ ಸಮಸ್ಯೆಗಳಿಗೆ ತಕ್ಕಂತೆ ಹೋಗಿ ಬೀದಿ ಹೋರಾಟವನ್ನು ಮಾಡ್ತಾ ಇದ್ರು. ಅದರ ಪರಿಣಾಮವಾಗಿ ದಿನದಿಂದ ದಿನಕ್ಕೆ ಬಿಜೆಪಿ ಬೆಳೀತೆ ವಿನಃ ಈ ನಾಯಕರಿಂದ ಬೆಳೆದಿದ್ದಲ್ಲ. ನಾಯಕರು ಯಾವಾಗ ಆಗ್ತಾರೆ ಅಂದರೆ ನಾಯಕರ ಹಿಂದೆ ಸೈನಿಕರಿದ್ದಾಗ. ಆ ಸೈನಿಕರು ಯಾರಪ್ಪ ಅಂದರೆ ಈ ರಾಜ್ಯದ ಸ್ವಯಂ ಸೇವಕರು. ಆದರೆ ಹುತ್ತ ಕಟ್ಟಿದ ಮೇಲೆ ಹಾವು ಸೇರಿಕೊಂಡಂತೆ ಒಂದಷ್ಟು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅಂತಹ ವ್ಯಕ್ತಿಗಳು ಅನೇಕರು ಇವತ್ತು ಬಿಜೆಪಿಯಲ್ಲಿದ್ದಾರೆ. ಅದರಲ್ಲಿ ಯಾವ ಬಿಜೆಪಿಯ ಬೆಳವಣಿಗೆ ಯಾವ ಪಾತ್ರವೂ ಇಲ್ಲದೆ ಇರುವಂತಹ ಸಿ.ಸಿ. ಪಾಟೀಲ್ ಇರಬಹುದು, ರೇಣುಕಾಚಾರ್ಯ ಇರಬಹುದು, ಅಥವಾ ಯಾವ ಒಂದು ರಮೇಶ್ ಜಾರಕಿಹೊಳಿ ಇರಬಹುದು, ಅಥವಾ ಕುಮಾರ್ ಬಂಗಾರಪ್ಪ ಇರಬಹುದು. ಹೀಗೆ ಎರಡೂ ಪಕ್ಷಗಳಲ್ಲಿ ತಮ್ಮ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಗುಂಪುಗಾರಿಕೆಯನ್ನು ಮಾಡಿಕೊಂಡು ಹುಚ್ಚಾಟ ನಡೆಸ್ತಾ ಇದ್ದಾರೆ. ಇದು ಅತ್ಯಂತ ಮುಖ್ಯವಾಗಿರುವಂಥದ್ದು. ಇದು ಒಂದು ಭಾಗ. ಇನ್ನು ಎರಡನೇ ಭಾಗ, ಆಗಲೇ ನಾನು ವಿಚಾರವನ್ನು ಪ್ರಸ್ತಾಪ ಮಾಡಿದೆ, ವಂಶವಾದ, ಕುಟುಂಬ ರಾಜಕಾರಣ, ಇದನ್ನು ಮೂಲೋತ್ಪಾಟನೆ ಮಾಡ್ತೀವಿ ಅಂತ ಮೋದಿಯವರು ಹೇಳಿದರು. ಎಲ್ಲಿ ಹೋಗಿದೆ ಸ್ವಾಮಿ? ಯಡಿಯೂರಪ್ಪ, ಯಡಿಯೂರಪ್ಪನ ಮಕ್ಕಳು ಇಬ್ಬರು, ಒಬ್ಬ ರಾಜ್ಯಕ್ಕೆ ಒಬ್ಬ ಕೇಂದ್ರಕ್ಕೆ.
ಜಗದೀಶ್ ಶೆಟ್ಟರು ಅವರ ತಮ್ಮ ಸದಾಶಿವ ಶೆಟ್ಟರು, ರಾಮಚಂದ್ರೇಗೌಡರು ಹಳಬರು, ಸಂಘದ ಮೂಲಕ ಬಿಜೆಪಿಗೆ ಬಂದಂಥ ವ್ಯಕ್ತಿಗಳ ಹೆಸರುಗಳನ್ನು ನಾನು ಹೇಳ್ತಾ ಇದ್ದೀನಿ. ರಾಮಚಂದ್ರೇಗೌಡರು ಅವರ ಮಗ ಸಪ್ತಗಿರಿಗೌಡ, ಅನಂತ್ ಕುಮಾರ್ ಅವರ ಕುಟುಂಬಕ್ಕೆ ನೀವು ಕುಟುಂಬ ರಾಜಕಾರಣ ಮಾಡ್ತೀರಿ ಅಂತ ಹೇಳಿ ಬೇಡ ಅಂತ ಅವ್ರನ್ನ ಮಾತ್ರ ಪಕ್ಕಕ್ಕೆ ಸೆಳೆದಿದ್ದಾರೆ. ಅದರ ಜೊತೆಗೆ ಈಶ್ವರಪ್ಪ ಅವ್ರನ್ನ ಕುಟುಂಬ ರಾಜಕಾರಣ ಮಾಡ್ತೀಯ ಅಂತ ಹೇಳಿ ಅವರನ್ನು ಕೂಡ ಕಾಂತೇಶನನ್ನು ದೂರ ಹಾಕಿದ್ದಾರೆ. ಈ ರೀತಿ ಇವತ್ತು ರಾಜ್ಯದಲ್ಲಿ ಈ ಪಟ್ಟಿಯನ್ನು ಮಾಡಲಿಕ್ಕೆ ಹೊರಟ್ರೆ ಭಾರೀ ದೊಡ್ಡ ಅಂದರೆ ಒಂದು 40-50 ಜನ ಕುಟುಂಬ ರಾಜಕಾರಣದಲ್ಲಿ ಬಿಜೆಪಿಯಲ್ಲಿ ಅಧಿಕಾರ ಹಿಡಿಯುವಂಥವ್ರಿದ್ದಾರೆ. ಅವರಿರ್ಬಹುದು, ಅವ್ರ ಹೆಂಡತಿಗಿರಬಹುದು. ಇವತ್ತು ಬೆಳಗಾಮಿನ ಸುರೇಶ್ ಅಂಗಡಿ ಅವ್ರ ಹೆಂಡತಿಗೆ ಯಾಕಪ್ಪ ಕೊಟ್ರಿ? ಇದನ್ನು ಯೋಚನೆ ಮಾಡಬೇಕಲ್ವಾ? ಅರವಿಂದ್ ಲಿಂಬಾವಳಿ ಈ ಯಡಿಯೂರಪ್ಪನವ್ರ ವಿರುದ್ಧ ಭಾರೀ ಧ್ವನಿಯನ್ನು ಇಟ್ಟಿದ್ದಾರೆ. ಅರವಿಂದ್ ಲಿಂಬಾವಳಿ ಹೆಂಡತಿ ಮಂಜುಳಾ ಅರವಿಂದ ಲಿಂಬಾವಳಿ ಅವರಿಗೆ ಯಾಕಪ್ಪ ಟಿಕೆಟ್ ಕೊಟ್ರಿ? ಬೇರೆ ಯಾರು ಗೊತ್ತಿರ್ಲಿಲ್ವಾ ಕಾರ್ಯಕರ್ತರು? ಕಾರ್ಯಕರ್ತರು ಅಂದರೆ ಕುರ್ಚಿ ಮೇಜು ಹಾಕ್ಲಿಕ್ಕೆ, ಕಸ ಹೊಡಿಲಿಕ್ಕೆ, ಲೆಟ್ರಿನ್ ತೊಳಿಲಿಕ್ಕೆ, ಅಂದರೆ ಬಿಟ್ಟಿ ದುಡಿಯುವ ಗಟ್ಟಿ ಆಳುಗಳಾಗಿ ಇವತ್ತು RSSನ ಸ್ವಯಂ ಸೇವಕರಿದ್ದಾರೆ. ಅವರು ಇಲ್ದಿರ ಇದ್ದರೆ ಇವ್ರ ಪಕ್ಷ ಸತ್ಯನಾಶ ಆಗುತ್ತೆ. ಅದೇ ಕಾರಣಕ್ಕೆ ಲೋಕಸಭೆಯಲ್ಲಿ 400ರಿಂದ 240ಕ್ಕೆ ಬಂದಿದ್ದು ಇಡೀ ಜಗತ್ತಿಗೆ ಗೊತ್ತಿದೆ. ಅದೇ ಕಾರಣಕ್ಕೆ 2013ರಲ್ಲಿ 105 ಸೀಟಿದ್ದಂಥದ್ದು 40 ಸೀಟಿಗೆ ಬರ್ತದೆ. ಯಾಕೆ ಬಂತು? ಇದೇ ಕಾರಣಕ್ಕೆ. ಇದೆಲ್ಲವನ್ನು ಗಮನಿಸಿದಾಗ ಪಕ್ಷವನ್ನು ಪ್ರಾಮಾಣಿಕವಾಗಿ ಕಟ್ತಾ ಇರುವಂಥವ್ರು ಪ್ರತಿಯೊಂದು ಬೂತ್ಗಳಲ್ಲಿದ್ದಾರೆ, ಅವರಿಂದಾಗಿ ನಡೀತಾ ಇದೆ. ಆದರೆ ಇವತ್ತೇನಾಗಿದೆ ಅಂದರೆ BJPನಲ್ಲಿ ಎಲ್ಲ ಭ್ರಷ್ಟರಾಗಿ ಕೋಟಿ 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 ಹಣಗಳನ್ನು, ಆಸ್ತಿಯನ್ನು ಏರಿಸ್ಕೊಂಡ್ಬಿಟ್ಟಿದ್ದಾರೆ. ಈ ಹಣಮದ, ಆಸ್ತಿ ಮದ, ಅದರಿಂದಾಗಿ ಇವತ್ತು ಬೀದಿ ಜಗಳ, ಬೀದಿ ಭಿನ್ನ ಮತ ಇದು ಅತಿ ಹೆಚ್ಚಾಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಬಹುದು.
ಸರ್, ಈಗ ನೀವು ಬಿಜೆಪಿ ಅಧ್ಯಕ್ಷರು ಈಶ್ವರಪ್ಪ ಅನಂತಕುಮಾರ್ ಹೆಗಡೆ ಅಂತ ಹೇಳಿದ್ರಿ. ಇವ್ರ ಮಕ್ಕಳಿಗೆ ಬಿಜೆಪಿ, ಈಗ ಇವ್ರ ಮಕ್ಳು ಯಾರು RSS ಅಲ್ಲಿ ಇಲ್ವಾ?
ನೋಡಿ,
ಯಡಿಯೂರಪ್ಪನ ಮಗನೇ ಒಬ್ಬನೇ RSS ಇರೋದಾ, ಇಲ್ಲ ಇವ್ರ ಮಕ್ಳು ಯಾರು RSS ಅಲ್ಲಿ ಇಲ್ವಾ?
ನಮ್ಮ ಸ್ನೇಹಿತರು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ, RSSನಲ್ಲಿ ಯಾರ್ಯಾರು ಮಕ್ಕಳಿದ್ದಾರೆ, ಯಾರ್ಯಾರು ಬೀದಿ ಹೋರಾಟಕ್ಕೆ ಬಂದಿದ್ದಾರೆ, ಅಂತಹ ಹೋರಾಟದಿಂದ ಮುಂದೆ ಬಂದವರು ಯಾರು ಅನ್ನೋಂಥದ್ದನ್ನು ಕೇಳಿದರು. ಅದಕ್ಕೆ ಉತ್ತರ ಹೇಳಬೇಕು ಅಂದರೆ, ಯಡಿಯೂರಪ್ಪನ ಮಕ್ಕಳು ಬೀದಿ ಹೋರಾಟಕ್ಕೆ ಬಂದಿಲ್ಲ. ಹೋರಾಟಕ್ಕೆ ಇಳಿದಂಥವರು ಯಡಿಯೂರಪ್ಪನವರು ಸತ್ಯ, ಆದರೆ ಅವ್ರ ಮಕ್ಕಳೇನಾದರೂ ಇಳಿದಿದ್ದಾರಾ? ಅವ್ರು ಇಳಿದಿಲ್ಲ. ಹಾಗಿದ್ರೆ ಬೇರೆಯವ್ರಿಗೆ ಯಾಕೆ ಕೊಡಲ್ಲ? ಅದೇ ರೀತಿಯಲ್ಲಿ ಇವತ್ತು RSS ಅಥವಾ ಬಿಜೆಪಿಯ ದೊಡ್ಡ ದೊಡ್ಡ ನಾಯಕರುಗಳ ಮಕ್ಕಳು ಇವತ್ತು ಅವ್ರು ಯಾರೂ ಬೀದಿಗಿಳಿತಾ ಇಲ್ಲ. ಆದರೆ ಟಿಕೆಟ್ ಕೊಡಬೇಕಾದ್ರೆ ಹಣವಂತರು, ಪ್ರಭಾವಿಗಳ ಮಕ್ಕಳು ಅವರಿಗೆ ಮಾತ್ರ ಟಿಕೆಟ್ ಕೊಡ್ತಾ ಇದ್ದಾರೆ. ಆ ಸಾಲಿನಲ್ಲಿ ಯಡಿಯೂರಪ್ಪನ ಮಕ್ಕಳಿಗೆ ಟಿಕೆಟ್ ಸಿಕ್ಕಿದೆ. ಆದರೆ ಈಶ್ವರಪ್ಪನ ಮಗನಿಗೆ ಟಿಕೆಟ್ ಸಿಗಬೇಕಾಗಿತ್ತು, ಕೊಡಬೇಕಾಗಿತ್ತು. ಯಾವ ಲೆಕ್ಕದಲ್ಲಿ ಅಂದರೆ ಯಡಿಯೂರಪ್ಪನಿಗೆ ಕೊಟ್ಟಂಥ ಕಾರಣದಿಂದಾಗಿ ಅಥವಾ ಬಸವರಾಜ ಬೊಮ್ಮಾಯಿಯವರ ಕೊಟ್ಟಂಥ ಕಾರಣಕ್ಕಾಗಿ ಅಥವಾ ಸುರೇಶ್ ಅಂಗಡಿಯವರ ಹಿನ್ನೆಲೆಯಲ್ಲಿ ಕೊಟ್ಟಂಥ ಕಾರಣಕ್ಕಾಗಿ, ಅರವಿಂದ್ ಲಿಂಬಾವಳಿಯವರಿಗೆ ಕೊಟ್ಟಂಥ ಕಾರಣಕ್ಕಾಗಿ ಇದನ್ನೆಲ್ಲ ನೋಡಿದಾಗ ಕೊಡಬೇಕಾಗಿತ್ತು. ಆದರೆ ಅವರಿಗೆ ಕೊಡ್ತಾ ಇಲ್ಲ. ನಿರಾಣಿ ನಿರಾಣಿ ಬ್ರದರ್ಸಿಗೆ ಕೊಡ್ತಾರೆ, ಕಾರಜೋಳ ಕಾರಜೋಳ ಬ್ರದರ್ಸಿಗೆ ಕೊಡ್ತಾರೆ, ಜೋಶಿ ಜೋಶಿ ಬ್ರದರ್ಸಿಗೆ ಕೊಡ್ತಾರೆ. ಇವರು ಯಾರು ಕೂಡ ಇವರ ಮಕ್ಕಳು, ಇವರ ತಮ್ಮಂದಿರು ಬೀದಿ ಹೋರಾಟಕ್ಕೆ ಬಂದಿಲ್ಲ, ಆದರೂ ಟಿಕೆಟ್ ಕೊಡ್ತಾ ಇದ್ದಾರೆ. ಅದಕ್ಕೆ ನಾನು ಆಗಲೇ ಹೇಳಿದೆ, ಗ್ರೌಂಡ್ ಲೆವೆಲ್ನಲ್ಲಿ ಕೆಲಸ ಮಾಡುವಂತಹ ಯಾರು ಕಾರ್ಯಕರ್ತರಿದ್ದಾರಲ್ಲ ಅವರು ಬಿಟ್ಟಿ ದುಡಿಯುವ ಗಟ್ಟಿ ಆಳುಗಳಾಗಿದ್ದಾರೆ. ಹಣ ಮತ್ತು ಪ್ರಭಾವದಿಂದಾಗಿ ಇವರು ಹಣವನ್ನು, ಅಧಿಕಾರವನ್ನು ಗಳಿಸ್ತಾ ಇದ್ದಾರೆ. ಆ ಅಧಿಕಾರ ಏನಕ್ಕೆ ಅಂದರೆ ಹಣ ಗಳಿಸ್ಲಿಕ್ಕೆ. ಆದರೆ ಯಾವ ಹಿಂದುತ್ವವೂ ಇಲ್ಲಿ ಉಳಿದಿಲ್ಲ. ಹಿಂದುತ್ವ ಅನ್ನೋಂಥದ್ದು ಒಂದು ಹಣೆಪಟ್ಟಿ ಅಥವಾ ಅದೊಂದು ಮುಖವಾಡ. ಆ ಮುಖವಾಡದ ಹೆಸರಿನಲ್ಲಿ ಹೆಣ ಬೀಳಿಸಿ ಅಧಿಕಾರ ಹಿಡಿಯುವಂತಹ ಕೆಲಸಕ್ಕೆ ಇವತ್ತು ಬಿಜೆಪಿ ನಿರಂತರವಾಗಿ ದ್ವೇಷ ಭಾಷಣಗಳನ್ನು ಮಾಡ್ತಾ ಇರುವಂಥದ್ದು ಇಡೀ ಜಗತ್ತಿಗೆ ಗೊತ್ತಿದೆ. ಇದನ್ನು ನಾನು ಹೆಚ್ಚಿಗೆ ಹೇಳಬೇಕಾಗಿಲ್ಲ. ಸಿಟಿ ರವಿ ಮಕ್ಕಳು ವಿದೇಶದಲ್ಲಿ ಓದ್ತಾ ಇದ್ದಾರೆ ಅಂತ ಕೇಳಿದ್ದೀವಿ. ಅವ್ರು ಯಾಕೆ ಇಲ್ಲಿ ಬೀದಿ ಹೋರಾಟದಲ್ಲಿ ಇರ್ಬೋದಿತ್ತಲ್ಲ, ಬೀದಿ ಹೋರಾಟಕ್ಕೆ ಬಂದಿಲ್ಲಲ್ಲ ಯಾಕೆ? ಈ ಥರದ ಪ್ರಶ್ನೆಗಳನ್ನು ನಾವು ಮುಂದೆ ಇಟ್ಕೊಂಡು ಹೋದರೆ ಯಾವ ಇವತ್ತಿನ ನಾಯಕರ ಮಕ್ಕಳು ಕೂಡ ಬೀದಿ ಹೋರಾಟಕ್ಕಿಲ್ಲ. ಅಶೋಕ್ ಇವತ್ತು ನಾನು ಅಷ್ಟು ಹೋರಾಟ ಮಾಡಿದೆ, ನಾನು ಜೈಲಿಗೆ ಹೋಗಿ ಬಂದೆ ಅಂತ ಹೇಳಿದ್ದಾರೆ. ಅವ್ರ ಮಗ ಎಲ್ಲಿದ್ದಾರಪ್ಪ? ಯಾವ ಹೋರಾಟಕ್ಕೆ ಬಂದಿದ್ದಾರಪ್ಪ? ಯಾವ ಹಿಂದುತ್ವ ಅಥವಾ ಯಾವ ಜಾಗರಣ ವೇದಿಕೆ ಅಥವಾ ಯಾವ ಬಜರಂಗದ ಹೋರಾಟಕ್ಕೆ ಮುಂದೆ ನಿಂತ್ಕೊಂಡಿದ್ದಾರೆ? ನಾನು ಅಶೋಕನ ಮಗ, ನನಗೆ ಮುಂದೆ ದಾರಿ ಬಿಡಿ ಅಂತ ಏನಾರ ಬಂದಿದ್ದಾರಾ? ಬಂದಿಲ್ವಲ್ಲ. ಹಾಗಿದ್ರೆ ಇಂಥ ಎಲ್ಲ ಒಂದು ನಾಟಕ ಏನು ನಡೀತಾ ಇದೆಯಲ್ಲ, ಈ ನಾಟಕ ಕಪಟ ನಾಟಕ ಅಲ್ವಾ? ಕರ್ನಾಟಕ ಬಿಜೆಪಿಯಲ್ಲಿ ಈ ಭಿನ್ನಮತದ ಉಚ್ಚಾಟನೆ, ಅಂದರೆ ಭಿನ್ನಮತದ ಹುಚ್ಚಾಟದ ಉಚ್ಚಾಟನೆ ಏನಾದರೂ ನಡೆದ್ರೆ ನನಗನ್ಸುತ್ತೆ ಬಿಜೆಪಿಯ ದಳಗಳು ಹೆಚ್ಚಾಗಬಹುದು. ಅಂದರೆ ಗುಂಪುಗಾರಿಕೆಯಿಂದಾಗಿ ಬಿಜೆಪಿ ಒಡೆದೋಗಿ ತುಂಬ ದೊಡ್ಡ ಒಂದು ಗೊಂದಲವೇ ಆಗಬಹುದು. ಅದು ತನ್ನ ಶಕ್ತಿಯನ್ನು ಕಳ್ಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಇದೆ. ಈಗಾಗಲೇ ಸಮಾಜವಾದಿಗಳು, ಒಡೆದೋದ್ವು, ಅದಾದಮೇಲೆ ಜನತಾ ಪಕ್ಷಗಳು ಬಂತು, ಜನತಾ ಪಕ್ಷಗಳು ಒಡೆದೋಗಿ ಏನೇನು ಆಗಿದಾವಲ್ಲ ಈಗ, ಅದೇ ರೀತಿಯಲ್ಲಿ ಮುಂದೆ BJPಯು ಕೂಡ ಒಡೆದು ಹೋಗ್ಬೋದು. ಈಗ ನೋಡಿ, ಕರ್ನಾಟಕದಲ್ಲಿ 31 ಜಿಲ್ಲೆಗಳಿದೆ. 31 ಜಿಲ್ಲೆಗಳ ಪೈಕಿ ಈಗಾಗಲೇ 21 ಜಿಲ್ಲೆಗಳ ಅಧ್ಯಕ್ಷರುಗಳು ಯಡಿಯೂರಪ್ಪನಿಗೆ ಬೆಂಬಲಿಸಿದಾರಂತೆ. ನೋಡಿ, ಪಕ್ಷ ಅನ್ನುವಂಥದ್ದು ಒಂದು ಸಾಂವಿಧಾನಿಕ ವ್ಯವಸ್ಥೆಯ ಅಡಿ ಒಳಗಡೆ ಬರ್ತದೆ. ಹಾಗಾಗಿ ಅಕಸ್ಮಾತು ಯಾರಾದರೂ ಭಿನ್ನ ಸ್ವರ ತೆಗೆದರೆ ಅವರನ್ನು ಕಿತ್ತು ಬಿಸಾಕ್ಬಿಡ್ತಾರೆ, ತಮಗೆ ಸ್ಥಾನಮಾನ ಹೋಗುವಂಥ ಸಾಧ್ಯತೆ ಇರುತ್ತೆ ಅಂತ ಒಂದಷ್ಟು ಜನ ಅಧ್ಯಕ್ಷರುಗಳು ಸಹಜವಾಗಿ ಈಗಿರುವಂಥ ಅಧ್ಯಕ್ಷರಿಗೆ ಬೆಂಬಲಿಸ್ತಾರೆ. ಇದು ಅತ್ಯಂತ ಸಹಜ ಕ್ರಿಯೆ. ಆದರೆ ಅಕಸ್ಮಾತ್ ಏನಾದ್ರೂ ಯತ್ನಾಳ್ ಅವ್ರನ್ನ ಉಚ್ಚಾಟಿಸಿದರೆ ಆಗ ಸ್ಪಷ್ಟವಾಗಿ ಗುಂಪು ಅನ್ನುವಂಥದ್ದು ಗೊತ್ತಾಗತ್ತೆ. ಆದರೆ ಈಗ ತಕ್ಷಣದ ಸ್ಥಿತಿಯಲ್ಲಿ ಏನಾಗುತ್ತೆ ಅಂತ ಈಗಲೇ ಹೇಳಲಿಕ್ಕಾಗಲ್ಲ. ಆದರೆ ಇದು ಒಂದೆರಡು ಗುಂಪುಗಳಂತೂ ನಿಶ್ಚಿತವಾಗಿ ಹೆಚ್ಚಾಗತ್ತೆ. ಅಂದರೆ ಈಗಿರುವಂಥ ಯತ್ನಾಳ್ ಗುಂಪು ಒಂದೇ ಅಲ್ಲ, ಇನ್ನೂ ಬೇರೆ ಗುಂಪುಗಳು ಇದ್ದಾವೆ. ಆದರೆ ಈಗ ಸದ್ಯಕ್ಕೆ ಎರಡು ಗುಂಪುಗಳು ಮಾತ್ರ ಎದ್ದು ಕಾಣ್ತಾ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.